ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ದೇವಸ್ಥಾನಕ್ಕೆ ಹೊಂಟೀವಿ, ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಕಂಟಿನ್ಯೂ ಆಗಿ ವಿಡಿಯೋನ ನೋಡ್ತಾ ಇರಿ. ಬರ್ರಿ, ಹೋಗಕ್ಕೆ ರೆಡಿಯಾಗಿರಲ್ಲ ನಮ್ಮ ಮನೆಯವ್ರೀಗ, ನಾವು ಹೋಗ್ಬೇಕು. ಕಾಯಿ ತೊಗೊಳಕ್ಕೆ ಹೇಳಿದ್ವಿ ನೋಡ್ರಿ ಇಲ್ಲಿ. ಇವನಿಗೇನ ಇಸ್ಬೇಕಂತ. ಯಾವ್ದು ಬೇಕಪ್ಪಾಜಿ? ಆ ಓಸು ಹಾಂ ನೆಗಡಿ ಆಗತ್ತಾ? ಹಾಂ ಯಾವ್ದು ಬೇಕು ನಿನಗ? ಕೈ ತೆಗಿ ಮನ. ಈಗ ತಾನೇ ಬಂದ್ವಿ. ಇಲ್ಲಿ ವ್ಯೂ ಎಷ್ಟು ಚಂದ ಐತೆ ಅಂದ್ರೆ ತಡ್ರಿ ತೋರಿಸ್ತೀನಿ. ಬಾ ಇಲ್ಲಿ ಆ ಕಡೆ ನೋಡಿ ಫ್ರೆಂಡ್ಸ್, ನೀರು ಎಷ್ಟು ಜೋರಾಗಿ ಹರಿಯಕ್ ಕುಂತಾವ. ಮನು ಹೆಂಗೈತೆ ಅಪ್ಪಾಜಿ? ಹಾಂ, ಒಂಥರ ನೋಡಿದ್ರೆ ಭಯ ಆಗುತ್ತೆ. ಇವು ಮುನಿರಾಬಾದ್ ಡ್ಯಾಮಿನ ನೀರು ನೋಡಿ. ಅವಾಗ ಬರ್ತಿದ್ವಿ, ಎಷ್ಟು ನೀರು ಇರ್ತಿದ್ದಿಲ್ಲ ನೋಡಪ್ಪಾಜಿ. ಹಾಂ ಏಯ್ ಹ್ಞೂ ಸಾಕು ಬಾ, ಎದ್ದು ಕಾಲಕ್ಕೆ ಕಾಲ ಎದ್ದು. ಹ್ಞೂ ಹ್ಞೂ ಹಾಕಲ್ಲ. ಹ್ಞೂ ಪೂರ್ತಿ. ಹ್ಞೂ ನೀನು ಬಾ. ಎಂದಕ್ಕೆ ಸರಿ ಅಪ್ಪಾಜಿ?
ಯಾವ್ದೇ ಟ್ಯಾಕ್ಟ್ರಿ ಬರಲ್ಲ, ನಾನು ಓಡಿಸ್ತೀನಂತ. ನಮ್ಮ ಮನೆ ಮುಂದೆ ಹೊರ ಹೊರ ನಿಂದಿರ್ತೀವಲ್ಲ, ಯಾವುದೇ ಟ್ಯಾಕ್ಟ್ರಿ ಬರಲ್ಲ ಓಡಿಸ್ತಾರೆ. ಬರ್ರಿ ಗೋಣ ಬರ್ರಿ ಬರ್ರಿ ಇಲ್ಲೇ ಅನ್ನಂಗೋಣ.
ಹ್ಞೂ ನಾವು ಅಮಾವಾಸ್ಯೆಗೊಮ್ಮೆ ಬರ್ತಿದ್ವಿ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಬಂದರೆ ಆ ಥರ ಫೀಲ್ ಕೊಡ್ತಾ ಇದೆ. ನೀರು ಎಷ್ಟು ಚಂದ ಹರಿತೈತಿ. ಎಲ್ಲಿ ಎಲ್ಲಿ ಅಲ್ಲಿ ಇಷ್ಟು ಥಂಡಿ ಗಾಳಿ ಐತಿ, ಐಸ್ ತಿಂತೀಯ ನೀನು?
ಅಲ್ಲಿ ಅಲ್ಲಿ ಹ್ಞೂ
ನೋಡಿ ಫ್ರೆಂಡ್ಸ್, ಇಂಥ ಥಂಡ್ಯಾಗ ಐಸ್ ತಗೊಂಬಂದು ನನ್ನ ಮನು ಐಸ್ ತಿಂತಾನಂತ. ನನಗಪ್ಪಾಜಿ ಬೇಡನ, ನಾನು ಐಸ್ ತಿನ್ನಲ್ಲ, ನಾ ಐಸ್ ತಿನ್ನಲ್ಲ. ಹಾಂ, ನೀ ತಿನ್ಸಿರ್ ತಿಂತೀನಿ. ಹಾಂ,
ನೀನು
ಉಲ್ಟಾ ಹಿಡಿತೀಯ ಅದನ್ನು ಸ್ಪೂನ್. ಹಾಂ, ಹಿಂಗೆ ಹಿಡಿಬೇಕು. ಹಾಂ, ನನಗಲೋ
ಬಾ
ನೀನು ತಿನ್ಸು ತಿನ್ನಿಸು.
ಆರು ಮಾಯ ಮಾಯ
ಹಾಂ ಹಾಂ, ತಿನ್ಸು. ಹ್ಞೂ,
ನಂಗ್ ನಂಗ್
ತಿನ್ಸಲ್ ತಿನ್ಸಲ್ಲ ಅಂತ ತಿನ್ಸು. ನಿನಗೆ ನಾ ತಿನ್ನಿಸ್ಬೇಕನ? ನೀ ಹ್ಞೂ ನನಗೆ
ಹ್ಮ್ ಹ್ಮ್
ಹಾಂ ನಂಗೆ ಇನ್ನೂ ಸ್ವಲ್ಪ ಬೇಕು, ಸ್ವಲ್ಪ ಅಲ್ರಿ. ಈ ನೀರು ನೋಡ್ತಿದ್ರೈತಲ್ಲ, ಹಾರ್ಟ್ ಬೀಟ್ ಜೋರಾಗುತ್ತೆ, ಎದ್ರಿಕ್ ಬಂದಂಗೆ ಆಗುತ್ತೆ.
ಹಾಂ,
ನೀರಂದ್ರೆ ಭಯ.
ಈಸಿ ಆಡ್ತದೆ ಒಬ್ಬ ಇದು ಇಲ್ಲಿ.
ಎಗರ್ರಿ ಮೊನ್ನೆ ಅವ್ರು ದುಕ್ಕಿದ್ರಲ್ಲ, ಹಂಗೆ ದುಕ್ ಬಿಡ ಈಸ್ ಬಿಡ್ಕಂತ ಬರ್ರಂತ ಅಲ್ಲಿಗೆ. ಹಾಂ ರೀ,
ಯಾರು?
ಈ ನೀರಿನ ಸೌಂಡ್ ಕೇಳಿದ್ರೆ ನೀರಿನ ಸೌಂಡ್ ಹೆಂಗಾಗುತ್ತೆ ಹಂಗೆ ಹಾರ್ಟ್ ಬೀಟ್ ಜೋರಾಗುತ್ತೆ. ಹ್ಞೂ ಸಾಕಪ್ಪಾಜಿ, ಗಡ ಗಡ ತಿನ್ ನೀನು.
ಸಮುದ್ರಾಗ ನೀರಾಗ ಹೋಗ್ತಾರ ಎಲ್ಲ ಈ
ಅದು ಎಲ್ಲ ಸೇಫ್ಟಿ ಇರ್ತೈತಿ ಅದಕ್ಕೆ, ಇದಕ್ಕೆ ಏನಿಲ್ಲಲ್ಲ.
ಇದಕ್ಕೆ ಶೇಪ್.
ಮಳೆ ಸ್ಟಾರ್ಟ್ ಆಗಿ ಕುಂತಿ.
ಒಂಬತ್ತು ಒಂಬತ್ತು.
ಫ್ರೆಂಡ್ಸ್, ಸಂಜೆ ಆಗೈತಿ, ಈಗ ತಾನೇ ಬಂದ್ವಿ. ಅಲ್ಲಿದ್ದ ಮನೇನ ದೀಪ ಹಚ್ಚಿದೆ. ಪ್ರಗತಿ ರಿಯಾಕ್ಷನ್ ನೋಡ್ರಿ, ಈಗ ಬಿಟ್ಟೋಗಿದ್ದಕ್ಕೆ ಯಾವ ಥರ ಮಾತಾಡ್ತಿದ್ದಾಳೆ. ಪ್ರಗತಿ ಬಿಟ್ಟೋಗಿದ್ದಕ್ಕೆ ರಿಯಾಕ್ಷನ್ ನೋಡ್ರಿ, ಈಕಿದ ಹೆಂಗೈತಿ.
ಅಯ್ಯ ಅಯ್ಯ ಅಯ್ಯೋ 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 ಪಗ್ಗವ್ವ, ನೀನು ಹಂಗಸ್ತೀಯನ ಆಕಿಗೆ?
ಅಯ್ಯೋ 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 ಭಗವಾನ್.
ಯಾಕ, ಏನ್ ಬೇಕು ನಿನಗೆ? ನೋಡಿ ಫ್ರೆಂಡ್ಸ್, ಈಗ ಸ್ವೀಟ್ ಮಾಡೋಕ್ಕಿಟ್ಟಿನಿ ಒಂದು ಸ್ವಲ್ಪ ಗೋಲಿ. ಇವು ನಾವು ಸೊತಿ ಬೀಜ ಅಂತೀವಿ ನೋಡ್ರಿ, ನಾನೇ ಮಾಡಿರೋದು ಇವನ್ನ. ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ ಇವು. ಇದ್ರದ್ದು ಸ್ವೀಟ್ ಮಾಡಕ್ಕೆ ಕುಂತೀನಿ ರೀ ಈಗ. ಆದರೆ ಫ್ರೆಂಡ್ಸ್, ನನ್ನ ಮಗಳದ್ದು ಇನ್ನೂ ಶಾಡೋ ಹೋಗೋವಲ್ರಿ, ಆಕಿನ ಬಿಟ್ಟು ಹೋಗಿರೋದಕ್ಕೆ. ಪ್ರಗತಿ, ನಾಳೆ ಕರ್ಕೊಂಡು ಹೋಗ್ತೀವಿ ತಗ ನಿನ್ನ. ನೋಡಿ ಫ್ರೆಂಡ್ಸ್, ಇವನ್ನ ಹುರ್ಕೊತಾ ಇದ್ದೀನಿ ಈಗ ಸ್ವಲ್ಪ. ಸಾಕು ಸುಮ್ಮನೆ ಆಗ ಪ್ರಗತಿ, ನೀನು ಜಲ್ದಿ ಬರಲಿಲ್ಲ, ಲೇಟ್ ಆಗುತ್ತಿತ್ತು ನಮ್ಗೆ, ಅದಕ್ಕೆ ಹೋಗ್ಲಿಲ್ಲ. ನೀನು ಜಲ್ದಿ ಬಂದಿದ್ರೆ ಕರ್ಕೊಂಡು ಹೋಗಿದ್ದೀವಿ ನಿನ್ನ. ಈಗೇನು ಆಗೋತು, ಸುಮ್ಮನೆ ಆಗ. ಹಾಗಾದ್ರೆ ನಾಳೆ ತನ್ನ ಅವಳು. ನೋಡಿ ಫ್ರೆಂಡ್ಸ್, ಹುರ್ದವು ಇವೀಗ, ಇವನ್ನ ತಕ್ಕೊತೀನಿ. ಈಗ ಅದು ಹುರ್ಕೊಂಡಿರೋ ಪಾತ್ರೆಗೆ ಇವನ್ನ ಹಾಕ್ಕೊಂಡು ಇವನು ಒಂದು ಸ್ವಲ್ಪ ಹುರ್ಕೊತೀನಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ ಹಾಗಾದ್ರೆ. ನೋಡಿ ಇಷ್ಟ ಅದು ಸಾಕು, ಇಷ್ಟ ಅದು. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಲ್ಲ ಕಾಯಕ್ಕಿಟ್ಟಿದ್ದೆ, ಅದು ಕರಿಗೈತಿ, ಇದರಲ್ಲಿ ಏನು ಕಸರಿಲ್ಲ. ಹಾಗಾಗಿ ಈಗ ಹುರಿದಿಟ್ಕೊಂಡಿರೋ ಗೋಲಿ ಸೊತಿ ಬೀಜನ ಇದ್ರಾಗ ಹಾಕ್ಕೊತ ಇದ್ದೀನಿ. ಇವು ಜಲ್ದಿ ಕುದಿಯಲ್ಲ ಫ್ರೆಂಡ್ಸ್, ಇವು ಜಾಸ್ತಿ ಟೈಮ್ ತೊಗೊತಾವ.
ನೋಡಿ, ಈಗ ಆಲ್ಮೋಸ್ಟ್ ಕುದ್ದವು ಇವು. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿ ಹಾಕಕ್ಕೆ ಫ್ರೆಂಡ್ಸ್. ಇದಕ್ಕೆ ಏಲಕ್ಕಿ ಹಾಕೀನಿ, ಆದರೆ ಸ್ಕಿಪ್ ತೋರ್ಸೋಕ್ಕಾಗಿಲ್ಲ ಅದನ್ನು. ಅದು ವಿಡಿಯೋ ಆಗೈತಿ ಅಂತ ಮಾಡೀನಿ, ಅದು ವಿಡಿಯೋ ಆಗಿಲ್ಲ. ನೋಡ್ರಿ, ಹಾಲು ಕಾಯಕ್ಕಿಟ್ಟಿನಿ. ಪ್ರಗತಿ ಊಟ ಮಾಡ್ತಾ ಅಂತ ಹೋಗಿಲ್ಲ ನಮ್ಮ. ಎದಕ್ಕಮ್ಮ ಫಾರಿನ್ಸ್ ಹುಡುಗಿ ಕಂಡಂಗ ಕುಂತಿ ನೋಡಮ್ಮ. ಒಂದು ಫಾರಿನ್ ಇರ್ತಾರಲ್ಲ, ಹಂಗೆ ಕಾಣಕುಂತಿದ್ದಿ. ಕೋಲ್ದಾರ್ಕೆಂದು ಒಂದು ಈಟ ಮೂಗ ಇಲ್ಲಿ ತಗ ಅನ್ನಲ್ಲ, ಫಾರಂಗ್ಯಾರ ಇದ್ದಂಗೆ ಇಲ್ಲಿದ್ದಳು ನೀನು. ಒಂದೀಟ ಮೂಗು ಗೊಂಬಿದ್ದಂಗೆ ಗೊಂಬಿದ್ದಂಗೆ ದಿದಿ. ಬಾ, ಊಟ ಮಾಡ್ ಬಾ. ಹಾಂ, ಎದಕ್ಕೆ ಉಣಂಗಿಲ್ಲ? ಚಾಣಕ್ಕೆಲ್ಲ ನಮ್ಮ ಮಮ್ಮಿ ಅಲ್ಲ ನೀನು. ಹಾಂ ಹ್ಞೂ ತಗ ತಗ ಮಮ್ಮಿ, ಊಟ ಮಾಡು.